ಹಾಯ್, ನಾನು ಒಂದು ಯಾರೋ ಒಬ್ರು ಹೇಳಿದ್ದು ಒಂದು ಕತೆ ಹೇಳ್ಬೇಕನ್ನತ್ತ ನಿಮ್ಮ ಮುಂದೆ. ನಂಬಿಕೆ ದ್ರೋಹ ಅಂದ್ರೆ ಹೆಂಗೆ ಇರ್ತೈತಂದ್ರೆ, ಒಂದು ಊರೊಳಗೆ ಒಬ್ಬ ರಾಜ ಇದ್ದಂತ. ಆ ರಾಜ ಅವನ ಶತ್ರು ಒಬ್ಬ ಅವನ ರಾಜ್ಯದೊಳಗೆ ಇದ್ದಂತ. ಅದಕ್ಕೆ ಏನು ಮಾಡ್ತಾನೋ, ಅವನ್ನ ಹೆಂಗಾರ ಮಾಡಿ ಸಾಯಿಸ್ಬೇಕಲ್ಲ, ಅವ್ನು ಒಟ್ಟ ದಿನ ಇಡೀ ಕೊರಗಬೇಕು, ಅವ್ನು ಸಾಯೋ ಮಟ್ಟ ಕೊರಗ ಕೊರಗೆ ಸಾಯ್ಬೇಕು, ಹಿಂಗೆ ಹೆಂಗಾರ ಸಾಯಿಸ್ಬೇಕಲ್ಲ ಅಂತ ಯೋಚನೆ ಮಾಡಿದ. ಅವಾಗ ಸಡನ್ಲಿ ಅವ್ರದ್ದು ರಾಜ್ಯದೊಳಗಿದ್ದ ಮೂರು ಕ್ರೂರಿಗರನ್ನ ಕರೆಸಿದಂತ. ಅಂದ್ರೆ ಭಾಳ ಕೆಟ್ಟಿರ್ತಾರಲ್ಲ ಅಂಥವ್ರನ್ನ ಕರೆಸಿದಂತ. ಕರೆಸಿ, ಇಲ್ಲ ಇವನ್ನ ಕ್ರೂರಾಗಿ ಕೊಲ್ಬೇಕು, ಹೆಂಗೆ ಕೊಲ್ಬೇಕು ಅಂದ. ಮೂರು ಜನ ಬಂದಿದ್ರಲ್ಲ, ಒಬ್ಬನ್ ಕೇಳಿದಂತ, ಇಲ್ಲ ಒಬ್ಬ ಹೇಳಿದಂತ, ಇವ್ನ ಹೆಂಗೆ ಕೊಲ್ಲೋನು, ಶೂ ಗನ್ ತೊಗೋರಿ, ಗನ್ ತೊಗೊಂಡು ಶೂಟ್ ಮಾಡ್ಬಿಡ್ರಿ, ಒದ್ದಾಡಿ ಒದ್ದಾಡಿ ಸಾಯ್ತಾನ. ಏನು ಭಾಳ ಅಂದ್ರೆ ಎರಡು ನಿಮಿಷ ಒದ್ದಾಡ್ತಾನೆ, ಆಮೇಲೆ ಸತ್ತು ಹೋಗ್ತಾನೆ ಅಂದ. ನೆಕ್ಸ್ಟ್ ಎರಡನೇದವನು, ಇವ್ ಹೆಂಗೆ ಮಾಡೋನು, ಇವ್ನು ಯಾಕೋ ನಂಗೆ ಸರಿಲ್ಲ, ನಿಂದು ಹೇಳು ಅಂತ ಕೇಳಿದ್ರು. ಇವನ್ನ ಏನು ಮಾಡ್ಬಿಡ್ರು, ಜೀವಂತ ಸುಟ್ಟು ಬಿಡ್ರಿ ಇವನ್ನ, ಅಂದ್ರೆ ಬರೋಬ್ಬರಿ ಇವ ಸುಟ್ಕೊಂಡು ಸುಟ್ಕೊಂಡು ಒದ್ದಾಡಿ ಒದ್ದಾಡಿ ನರಳಾಡಿ ನರಳಾಡಿ ಸಾಯ್ತಾನು, ಇವನ್ನ ಜೀವಂತ ಸುಟ್ಟು ಬಿಡ್ರಿ ಅಂತ ಹೇಳಿ. ಮತ್ತು ರಾಜ ಏನು ಒಂದು ವೇಳೆ ಇವ್ನು ಸುಟ್ರ ಏನೋ ಒಂದು ಒಂದು ತಾಸು ಒದ್ದಾಡನು, ಎರಡು ತಾಸು ಒದ್ದಾಡ, ಆಮೇಲೆ ಮತ್ತೆ ಸತ್ತು ಹೋಗ್ತಾನಲ್ಲ ಅನ್ನೋದು. ಅದಕ್ಕೆ ಮೂರನೇದವನು ಕೇಳಿದಂತ, ಇವಂದು ಯಾಕೋ ಲೈಕ್ ಆಗಲಿಲ್ಲ, ಮೂರನೇದವ್ ನೀ ಹೇಳ. ರಾಜ ಏನೂ ಮಾಡಬೇಡ, ಅವನ ನಿನ್ನ ಜೊತೆ ಇಟ್ಕೋ, ಅವ್ನು ನಿನ್ನ ಜೊತೆ ಇಟ್ಕೊಂಡು ಅವ್ನಿಗೆಲ್ಲ ಪ್ರೀತಿ ಕೊಡು, ಸಾಕಾಗುವಷ್ಟು ಪ್ರೀತಿ ಕೊಡು, ಅವ್ನು ನಿಮ್ಮ ನಂಬಬೇಕು, ಅವ್ನು ಬಣ್ಣ ಬಣ್ಣದ ಕನಸುಗಳು ತೋರಿಸು, ಮುಂದೆ ಹಂಗೆ ಹಿಂಗೆ ಅಂಥೇಳಿ ಅವಂಗ ನಿನ್ನ ಮೇಲೆ ವಿಶ್ವಾಸ ಬರ್ಬೇಕು, ನಂಬಿಕೆ ಬರ್ಬೇಕು, ಆ ಥರ ಇರೋ ಅವ್ನ ಜೊತೆ. ಒಂದಿಷ್ಟು ದಿವಸ ಅವ್ನ ಜೊತೆ ಆ ಥರ ಇದ್ದೆ ಅಂದ್ರೆ ನೀ ಆಟೋಮೆಟಿಕ್ ಅವನ್ನೆಲ್ಲ ಆಸೆಗಳು ತೋರಿಸಿ ಪ್ರೀತಿ ಮಮತೆ ಇದನ್ನೆಲ್ಲ ಕೊಟ್ಟಾದ್ಮೇಲೆ ನೀ ಆಟೋಮೆಟಿಕ್ ಅವನ್ನ ಕೈ ಬಿಟ್ಬಿಡು. ನೀ ಅವ್ನು ಸಾಯಿಸೋದ ಬೇಡ, ಅವನ ಜೀವನ ಪರ್ಯಂತ ನರಳಿ ನರಳಿ ಸಾಯ್ತಾನೆ. ಇದೇನು ಗನ್ ಶೂಟ ಬೆಂಕಿ ಹಚ್ಚೋದು ಇದೆಲ್ಲ ಐತಲ್ಲ, ಇದೆಲ್ಲ ವೇಸ್ಟ್ ಇದೆ. ಇದಿಷ್ಟು ಮಾಡಿಬಿಟ್ಟು ನೀ ಅವ್ನ ಜೀವನದಾಗ ಎಂದೂ ಖುಷಿಯಿಂದ ಇರೋಕ್ಕಾಗೋಲ್ಲ, ನರಳಿ ನರಳಿ ಸಾಯ್ತಾನ ಅಂತ ಹೇಳಿದ. ಯಾಕಂದ್ರೆ ಒಂದು ಮನುಷ್ಯ ರೊಕ್ಕ ಕಳ್ಕೊಂಡ್ರೆ ವಾಪಸ್ ಗಳಿಸ್ಬೋದು, ಮತ್ತು ಏನೋ ಒಂದು ಆಸ್ತಿ ಕಳ್ಕೊಂಡ್ರೆ ವಾಪಸ್ ಗಳಿಸ್ಬೋದು. ಆದ್ರೆ ಒಂದು ವ್ಯಕ್ತಿನ ನಂಬಿ ಅವನ ಮೇಲೆ ಪ್ರೀತಿ ನಂಬಿಕೆ ಐತಂದಾಗ ಅವ ಎಲ್ಲ ಮರೆತ ಬ್ಲೈಂಡ್ಲಿ believe ಮಾಡ್ತಿರ್ತಾನೆ ಅವ್ನು. ಬ್ಲೈಂಡ್ಲಿ believe ಮಾಡ್ದಾಗ ಏನಾಗ್ತೈತಿ, ಅವ್ರು ಸಡನ್ಲಿ ಇವ್ನ ಲವ್ ಮಾಡೋದಾಗಲಿ ಏನೋ ಒಂದು ಮಾಡೋದಾಗಲಿ ಅವ್ರು ಮೋಸ ಮಾಡಿಬಿಟ್ರೆ ಆ ಮನುಷ್ಯ ಯಾವತ್ತೂ ಬ್ಯಾಕಪ್ ಹಾಕ್ರೆ ಸಾಧ್ಯ ಇಲ್ಲ, ಅವ್ನು ವಾಪಸ್ ಅವ್ರು ನಂಬಕ್ಕೆ ಸಾಧ್ಯ ಇಲ್ಲ. ಜೀವನದಾಗ ಅವ್ರು ಯಾರನ್ನೂ ನಂಬಕ್ಕೂ ಹೋಗೋದಿಲ್ಲ. ಅವ್ನು ಭಾಳ ಅಂದ್ರೆ ಭಾಳ ಕಷ್ಟ ಅನ್ಭವಿಸತ್ತವ. ಇದ್ದು ಸತ್ತಂಗೆ ಅಂತಾರಲ್ಲ, ಇದೇ ಟೈಮ್ದಾಗ ಆಗ್ತದೆ ನೋಡಿ. ಇದ್ದು ಸತ್ತಂಗೆ ಅಂತಾರಲ್ಲ, ಹಿಂಗೆ ನೋಡಿ. ಯಾವತ್ತು ನೀವು ಒಂದು ಮನುಷ್ಯ ನಂಬಿಸೆ ಕನಸುಗಳು ತೋರಿಸಿ ನಮ್ಮ ಲೈಫ್ನಾಗ ಹಂಗೆ ಹಿಂಗೆ ಅಂತ ಹೇಳಿ ಯಾವತ್ತು ಅವ್ನ ಕನಸು ಹಾಳು ಮಾಡ್ತಿರಲ್ಲ, ಅವ್ನು ಯಾವತ್ತು ಮನ್ಸಿಗೆ ನೋವು ಮಾಡ್ಕೊಂಡು ಇದೆಲ್ಲ ಸುಳ್ಳು ಅಂದ್ಕೊಂಡು ಅವ್ನು ಕರಗ್ತಾನಲ್ಲ, ಅವತ್ತು ನೋಡು ಆ ಮನುಷ್ಯ ಇದ್ದು ಸತ್ತಂಗೆ ಅಂತಾರಲ್ಲ, ಅದಕ್ಕೆ ಅರ್ಥ ಇದ್ದ. ಇದಕ್ಕೆ ನಾವು ಇನ್ನೊಂದು ಹೇಳ್ಬೇಕಂದ್ರೆ ನಂಬಿಕೆ ದ್ರೋಹನು ಅಂತ ಹೇಳ್ಬೋದು. ಅರ್ಥಾತ್ಲ? ಯಾವತ್ತೂ ಯಾರಿಗೂ ಇಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಭಾಳ ಅಂದ್ರೆ ಭಾಳ ಕೆಟ್ಟದು. ಮನುಷ್ಯ ಜೀವಂತ ಇರ್ಬೇಕನ್ನ ಸಾಯಿಸ್ಬಿಡ್ತೈತಿ. ಗೊತ್ತಾತ್ಲ? ಎಲ್ಲರಿಗೂ ಅರ್ಥ ಆತು ಅನ್ಕೋತೇನೆ. Thank you.